ಜನರ ನಂಬಿಕೆಗೆ ದ್ರೋಹ ಬಗೆಯಬೇಡಿ, ರೈಲ್ವೆ ಹೋರಾಟ ಸಮಿತಿ ಅಧ್ಯಕ್ಷ ಕುತ್ಬುದ್ದೀನ್ ಖಾಜಿ ಹೇಳಿಕೆ. ಕುಡಚಿ ಬಾಗಲಕೋಟೆ ರೈಲು ಮಾರ್ಗ ವಿಳಂಬಕ್ಕೆ ರೈಲ್ವೆ ಹೋರಾಟ ಸಮಿತಿ ಅಧ್ಯಕ್ಷ ಕುತ್ಬುದ್ದೀನ್ ಖಾಜಿ ಆಕ್ರೋಶ. ಕಾಮಗಾರಿ ಆರಂಭಿಸದಿದ್ದರೆ ಮತದಾನ ಬಹಿಷ್ಕಾರ. ಲೋಕಾಪುರದಿಂದ ಇನ್ನೂ 100 ಕಿಲೋಮೀಟರ್ ಕಾಮಗಾರಿ ಆರಂಭಿಸಬೇಕಿದೆ. ಲೋಕಾಪುರ ನಗರದ ಕುಡಚಿ ಬಾಗಲಕೋಟೆ ರೈಲು ಮಾರ್ಗಕ್ಕೆ ಒಳಪಡುವ ಲೋಕಾಪುರ ರೈಲು ನಿಲ್ದಾಣಕ್ಕೆ ಭೇಟಿ ನೀಡಿದ ಕುತ್ಬುದ್ದೀನ್ ಖಾಜಿ, ಶತಮಾನದಿಂದಲೂ ಕುಡಚಿ ಬಾಗಲಕೋಟೆ ರೈಲು ಮಾರ್ಗದ ಕನಸು ಕಾಣುತ್ತಿದ್ದ ಬಾಗಲಕೋಟೆ ಜಿಲ್ಲೆಯ ಜನ ಸರ್ಕಾರಗಳ ಮಲತಾಯಿ ಧೋರಣೆಯಿಂದ, ರಾಜಕಾರಣಿಗಳ ನಿರ್ಲಕ್ಷ್ಯದಿಂದ ಕಾರ್ಯರೂಪಕ್ಕೆ ಬಂದಿಲ್ಲದ. ಆದರೆ 2008, 9, 2010ರಲ್ಲಿ ಬಾಗಲಕೋಟೆ ಜಿಲ್ಲೆಯ ಜನ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಮರಾಠಾಧೀಶರುಗಳ ಸಾನ್ನಿಧ್ಯದಲ್ಲಿ ರೈಲ್ವೆ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ಭಾರಿ ಜನಾಂದೋಲನ ಮಾಡಿ ಇಡೀ ಜಿಲ್ಲೆ ಬಂದ್ ಆಚರಿಸಿ ಹೋರಾಟ ನಡೆಸಿದ ಪ್ರತಿಫಲವಾಗಿ 2010ರ ರೈಲ್ವೆ ಮುಂಗಡ ಪತ್ರದಲ್ಲಿ 816 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅನುಷ್ಠಾನಕ್ಕೆ ಬಂದು 2017ರಲ್ಲಿ ಪೂರ್ಣಗೊಳ್ಳಬೇಕಾಗಿತ್ತು. ವಿಳಂಬದಿಂದ ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳು ಜನರ ನಂಬಿಕೆಗೆ ದ್ರೋಹ ಮಾಡಿದ್ದಾರೆ ಎಂದು ಖುತ್ಬುದ್ದೀನ್ ಖಾಜಿ ಅವರು ಆರೋಪ ವ್ಯಕ್ತಪಡಿಸಿದರು. ಸರ್ಕಾರಗಳ ಮೇಲೆ ಮತ್ತು ಜನಪ್ರತಿನಿಧಿಗಳ ಮೇಲೆ ಒತ್ತಡ ತರಲು ಇದು ಸೂಕ್ತ ಸಮಯವಾಗಿದ್ದು, ಲೋಕಸಭೆಯ ಚುನಾವಣೆಯಲ್ಲಿ ಜಿಲ್ಲೆಯ ಜನರ ಒಕ್ಕೂಟದಿಂದ ಲೋಕಸಭೆಗೆ ಸ್ಪರ್ಧಿಸಿದ ಅಭ್ಯರ್ಥಿಗಳ ಮತ್ತು ಅವರ ಪಕ್ಷಗಳ ಮೇಲೆ ಒತ್ತಡ ಹೇರಿ ಲೋಕಾಪುರದಿಂದ ಮುಂದಿನ ಕಾಮಗಾರಿ ಎಂದರೆ ಮುಧೋಳ, ಜಮಖಂಡಿ, ರಬಕವಿ, ಬನಹಟ್ಟಿ, ತೇರದಾಳ, ಹಾರೋಗೆರೆ, ಕುಡಚಿ ಭಾಗದಲ್ಲಿ ಏಕಕಾಲಕ್ಕೆ ಕಾಮಗಾರಿ ಪ್ರಾರಂಭಿಸಲು ಒತ್ತಾಯಿಸಬೇಕು ಎಂದು ಜಿಲ್ಲೆಯ ಜನರಿಗೆ ಕುತ್ಬುದ್ದೀನ್ ಖಾಜಿ ಮನವಿ ಮಾಡಿಕೊಂಡರು. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಲೋಕಸಭೆಗೆ ಸ್ಪರ್ಧಿಸಿದ್ದ ಅಭ್ಯರ್ಥಿಗಳು ನಾವು ಆರಿಸಿ ಬಂದರೆ ಮುಂಬರುವ ಚುನಾವಣೆಯಲ್ಲಿ ರೈಲು ಗಾಡಿಯ ಮೇಲೆ ಹತ್ತಿ ಓಟು ಕೇಳಲಿಕ್ಕೆ ಬರ್ತೀವಿ ಎಂದು ಹೇಳಿದರು. ಆಯ್ಕೆಯಾಗಿ 5 ವರ್ಷ ಅಧಿಕಾರ ಅನುಭವಿಸಿ ಮತ್ತೆ ಚುನಾವಣೆಗೆ ನಿಂತು ಮತ್ತೆ ಮತಯಾಚನೆಗೆ ಜನರ ಮುಂದೆ ಬಂದಿದ್ದಾರೆ. ಜನರು ಅಂತವರನ್ನ ಯಾವ ರೀತಿ ಪ್ರಶ್ನಿಸಿ ಕಾಮಗಾರಿ ಪೂರ್ಣಗೊಳಿಸುವ ಸ್ಪಷ್ಟತೆಯನ್ನ ಪಡೆದುಕೊಳ್ಳಬೇಕು ಎಂದು ಹೇಳಿದರು. ಲೋಕಾಪುರದಿಂದ ಇನ್ನೂ 100 ಕಿಲೋಮೀಟರ್ ಕಾಮಗಾರಿ ಆಗಬೇಕಾಗಿದ್ದು, ಇವರ ಇಚ್ಛಾಶಕ್ತಿ ಕೊರತೆಯಿಂದ ಕಳೆದ ದಶಕಗಳಿಂದಲೂ ಕುಂಟುತ್ತಾ ಸಾಗಿದೆ. ಜನರ ಹೋರಾಟದ ಪ್ರತಿಫಲದಿಂದ ಲೋಕಾಪುರದವರೆಗೆ ಕಾಮಗಾರಿ ಪೂರ್ಣಗೊಂಡಿದ್ದು, ಜಿಲ್ಲೆಯ ಜನರಿಗೆ ಈ ಚುನಾವಣೆ ಒಂದು ಸುವರ್ಣ ಅವಕಾಶವಿದ್ದು, ಕೇಂದ್ರ ಸರ್ಕಾರಕ್ಕೆ ಕಾಮಗಾರಿ ಪ್ರಾರಂಭಿಸಿ, ಇಲ್ಲದಿದ್ದರೆ ಮತದಾನ ಬಹಿಷ್ಕರಿಸುತ್ತೇವೆ ಎಂದು ಎಚ್ಚರಿಸಲು ಕರೆ ನೀಡಿದರು. ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ಸುಭಾಷ್ ಶಿಬರೂರ್, ಜಮಖಂಡಿಯ ಹಿರಿಯರಾದ ಅನಂತರಾವ್ ಜೋಶಿ, ದಲಿತ ಮುಖಂಡರಾದ ದೊಂಡಪ್ಪ ದಾಶ್ಯಾಳ್, ಲೋಕಾಪುರದ ಗುಲಾಬ್ ಅತ್ತಾರ್, ಮುಧೋಳದ ಮಾರುತಿ ನಾಯಕ್, ಅಯ್ಯೂಬ್ ಜಮಾದಾರ್ ಉಪಸ್ಥಿತರಿದ್ದರು.
ವರದಿಗಾರ Kalyanappa S Bangi, RD news, Jamkhandi.
ನನ್ನ ಜೊತೆ ಅದಾರ. ಈ ಕಾಮಗಾರಿ ಒಂದು ಕೊನೆಯ ಹಂತದೊಳಗೆ, ಅಂದ್ರೆ ಮುಕ್ತಾಯದ ಹಂತದಲ್ಲಿ ಐತಿ. ಇಲ್ಲಿ ರೈಲ್ವೆ ನಿಲ್ದಾಣದ ಕಟ್ಟಡದು ಒಂದು ಭವ್ಯ ಕಟ್ಟಡದ. ಭಾಳ ಸಂತೋಷ, ಭಾಳ ಒಳ್ಳೆಯ ರೀತಿಯಿಂದ ಇಲ್ಲಿ ಕಟ್ಟಡವನ್ನು ನಿರ್ಮಾಣ ಮಾಡ್ಯಾರ. ಇದು ಪ್ಲಾಟ್ಫಾರ್ಮ್ ಮೇಲ್ಛಾವಣಿ ಅಂದ್ರೆ COP. ಇಲ್ಲಿ ಪ್ಲಾಟ್ಫಾರ್ಮ್ ಮೇಲೆ ಬಂದಂಥ ಪ್ರಯಾಣಿಕರಿಗೆ ಇದು ನೆರಳಿನ ವ್ಯವಸ್ಥೆ ಇದು. ಅದು ಮುಂದೂ ಹೊರದೈತಿ. ಅದರಂತೆ ಇದು ಒಂದು ಪ್ಲಾಟ್ಫಾರ್ಮ್, ಇದು ಎರಡನೇ ಪ್ಲಾಟ್ಫಾರ್ಮ್, ಆ ಕಡೆ ಮೂರನೇ ಪ್ಲಾಟ್ಫಾರ್ಮ್. ಇಲ್ಲೇ ಪ್ಯಾಸೆಂಜರ್ ರೈಲುಗಳು ಬರೋದು ಮತ್ತು ಇಂಜನ್ ಕಟ್ ಮಾಡಿ ಆ ಲೈನ್ಲಿಂದ ಮುಂದೆ ಹೋಗಿ ಮತ್ತೆ ಬಾಗಲಕೋಟೆ ಕಡೆ ಇಲ್ಲಿಂದ ಹೊರಡೋದು. ಆ ಕಡೆ ಆ ಭಾಗದೊಳಗ ಗೂಡ್ಸ್ ಯಾರ್ಡ್ ಆಗತ್ತೆ. ಥರ್ಡ್ ಪ್ಲಾಟ್ಫಾರ್ಮ್ ಗೂಡ್ಸ್ ಅಂದ್ರೆ ಸರಕು ಸಾಗಾಣಿಕೆ ವ್ಯವಸ್ಥೆ ಆಗತ್ತೆ. ಆಮೇಲೆ ಇಲ್ಲಿ ಇದು ಏನಂತಾರೆ, ಟ್ರ್ಯಾಕ್ ಫಿಟ್ಟಿಂಗ್ ಅಂತಾರೆ. ಇದು ಈ ಮಷೀನ್ ಏನು ಬಂದದಲ್ಲ, ಇದು ನಿಂತೈತಿ. ಟ್ರ್ಯಾಕ್ ಅಂದ್ರೆ ಟ್ರ್ಯಾಕ್ ಹಾಕ್ತಾರ, ಅದಕ್ಕೆ ಗಾಡಿ ಓಡುವ ವ್ಯವಸ್ಥೆಯಲ್ಲಿ ಅಂದ್ರೆ ಬಿಗಿಗೊಳಿಸ್ತಾರ. ಅದನ್ನ ಟ್ರ್ಯಾಕ್ ಪ್ಯಾಕಿಂಗ್ ಮಷೀನ್ ಅದು. ಆಮೇಲೆ ಇಲ್ಲಿ ಒಂದು ರೈಲ್ವೆ ಅಧಿಕಾರಿಗಳು ಈ ಒಂದು ಇಲ್ಲಿ ಏನು ಬೋಗಿ ನಿಂತೈತಲ್ಲ, ಇದು ಬೋಗಿ ರೈಲ್ವೆದ್ದು, ಇದನ್ನ ಇದ್ರ ಜೊತೆ ಒಂದೆರಡು ಬೋಗಿ ತಂದು ಒಂದು ಟ್ರಯಲ್ ಟ್ರೈನ್ ಓಡಿಸಿದ್ರು ಇಲ್ಲಿ. ಅಂದ್ರೆ CRS ಮಾಡ್ಬೇಕಾಗಿತ್ತು ಮುಂದೆ. CRS ಮಾಡಿದಾಗನ ಇಲ್ಲಿ ರೈಲ್ವೆ ಬರ್ತೈತಿ. ಆ ನಿಟ್ಟಿನೊಳಗ ಮೊದಲ ಭದ್ರತಾ ಅಧಿಕಾರಿಗಳು ಅಂದ್ರೆ ರೈಲ್ವೆ ಅಧಿಕಾರಿಗಳು ಇದು ಟ್ರಯಲ್ ಮಾಡಿದ್ರು ಅವರು. ಅಂದ್ರೆ CRS ಅಂದ್ರೆ ಚೀಫ್ ರೈಲ್ವೆ ಸೇಫ್ಟಿ ಆಫೀಸರ್ ಬರ್ತಾರ. ಅದನ್ನ ಸ್ಪೀಡ್ ಟ್ರೈನ್ ಓಡಿಸಿ 120 ಸ್ಪೀಡ್ ಗತಿಯಲ್ಲಿ ಟ್ರೈನ್ ಓಡಿಸಿ ಈ ಮಾರ್ಗ ಅಂದ್ರೆ ಇದು ಟ್ರ್ಯಾಕ್ ಪ್ಯಾಸೆಂಜರ್ ರೈಲ್ ಓಡ್ಸಕ್ಕೆ ಯೋಗ್ಯತೆ ಪಡೆದೈತಿ ಅಂತ ಹೇಳಿ ಒಂದು ಸರ್ಟಿಫಿಕೇಟ್ ಕೊಟ್ಟ ಮೇಲೆ ಇಲ್ಲೇ ರೈಲ್ವೆ ಓಡ್ತೈತಿ. ಆ ನಿಟ್ಟಿನೊಳಗ ಈ ಲೋಕಾಪುರದಲ್ಲಿ ನಡೆದಂಥ ಒಂದು ಕಾಮಗಾರಿ ತೃಪ್ತಿಕರ. ಅದರಂತೆ ನಾವೇನದಲ್ಲ ಸರ್ಕಾರ ಮತ್ತು ಈ ಚುನಾವಣೆಗೆ ನಿಂತಂಥ ಅಭ್ಯರ್ಥಿಗಳಿಗೆ ಒತ್ತಾಯನ ಮಾಡ್ತೀವಿ. ಮುಧೋಳ್ ಮತ್ತು ಜಮಖಂಡಿ, ರಬ್ಕೈ, ಬನಹಟ್ಟಿ, ತೇರದಾಳ ಭಾಗದಲ್ಲಿ ಕೂಡ ಒಂದು ಈ ಗತಿಯನ್ನ ಕೊಟ್ಟು 24 ಅಥವಾ 25ರೊಳಗಾಗಿ ಎಲ್ಲರಿಗೆ ರೈಲ್ವೆ ಸೌಲಭ್ಯ ಮಾಡ್ತೀರಿ ಅಂತ ಹೇಳಿ ನಾವು ನಂಬಿವಿ. ಕುತುಬುದ್ದೀನ್ ಕಾಚಿ, ನಮಸ್ಕಾರ.
ನಾ ದುಂಡಪ್ಪ ದಾಶಾಳ ಅಂತ ಜಮಖಂಡಿ ಅವರು. ರಾಜರ ಕಾಲದಿಂದ ಇದೊಂದು ಆಗ್ಬೇಕಂತ ಒಂದು ಏನೋ ಕನಸೈತಿ. ಈ ಅವ್ರದ್ದು ಕನಸೈತಿ ಅಂತ ಹೇಳಿ ಇದನ್ನ ಕುತುಬುದ್ದೀನ್ ಕಾಜಿ ಸಾಹೇಬರು ಸಾಕಷ್ಟು ಹೋರಾಟ ಮಾಡ್ಯಾರು. ಚಿಮಣಿ ಸುರ್ಕೊಂಡಾರು, ಹೆಂಡಿ ಸುರ್ಕೊಂಡಾರು, ಉಪವಾಸ ಸತ್ಯಾಗ್ರಹ ಮಾಡ್ಯಾರು, ಜೈಲಿಗೆ ಹೋಗ್ಯಾರು, ಇಟ್ ಅರಬೆತ್ತಲೆ ಮೆರವಣಿಗೆ ಮಾಡ್ಯಾರು. ಇಟ್ಟೆಲ್ಲ ಮಾಡಿದಾಗ ಇಲ್ಲಿ ಲೋಕಾಪುರಕ್ಕೆ ಬಂದು ಇದೊಂದು ಡೇಬ್ ನಿಂತೈತಿ.
ಇದ ಇನ್ನು ಕುಡಚಿ ಯಾವಾಗ ಹೋಗ್ಬೇಕು? ಕೇಂದ್ರ ಸರ್ಕಾರದಾಗ ಅಥವಾ ದುಡ್ಡು ಇಲ್ಲೋ ಅಥವಾ ಇವ್ರೇನ್ ವಿಳಂಬ ನೀತಿ ಅನುಸರಿಸಿ ಏನ್ ಇವ್ರೇನ್ ಬಂದ್ ಮಾಡ್ಬೇಕತ್ತಾರೋ, ಏನು ಮುಂದೆ ಹೋಗಿ ರೈಲ್ವೆ ಹಚ್ಬೇಕತ್ತಾರೋ, ಏನ್ ಇವ್ರ ಉದ್ದೇಶ ಗೊತ್ತಾಗೋದು. ಯಾಕೆ ಮಾಡುವಾರು? ಕೇಂದ್ರ ಸರ್ಕಾರದಾಗ ದುಡ್ಡು ಇಲ್ಲನ? ಅದನ್ನ ಒಂದು ಪ್ರಸ್ತಾವನೆ ಮಾಡ್ರಿ ಇಲ್ಲಿ. ಇದು ಮುಂದೆ ಹೋಗ್ಬೇಕಾದ್ರೆ ಇನ್ನ ತುಂಡು ಗುತ್ತಿ ಕೊಟ್ಟು ಅವಸರ ಮಾಡಿ ಕೆಲಸ ಮಾಡ್ಬೇಕಾಗಿತ್ತು ಇದನ್ನ.
ಮಾಡ್ಲಿಲ್ಲ ಅಂದ್ರೆ
ಬನಹಟ್ಟಿ, ರಬಕವಿ, ತೇರದಾಳ, ಕುಡಚಿ ಯಾವಾಗ ಹೋಗ್ಬೇಕಾಗಿತ್ತು?
ಬಹಿಷ್ಕಾರ ಬಹಿಷ್ಕಾರ.
ಇಲ್ಲ ಆದ್ರ ಎಲ್ಲಾ ರೈತರು, ಶಾಲಾ ಮಕ್ಳು ಎಷ್ಟ್ ತೊಂದರೆ ಐತ್ರಿ, ಎಲ್ಲಾರು ಕೂಡಿ ಇನ್ನೊಮ್ಮೆ ಹೋರಾಟ ಮಾಡ್ಬೇಕಾಕತಿ. ಇಟ್ಟ ಎಲ್ಲ ಆದ್ರೂ ನಿಮಗೆ ಎಚ್ಚರಿಕೆ ಬರುವುದು ಕಾರಣ ಏನ ಸರ್? ಇಲೆಕ್ಷನ್ ಬಂದ ಟೈಮ್ದಾಗ ಎಲ್ಲ ಹಳ್ಳ್ಯಾಗ ಬಂದ್ ಕೈ ಕಾಲು ಬೀಳ್ತೀರಿ. ಇಂಥ ಕೆಲಸ ಮಾಡ್ರಿ ನೀವು. ಕಾಲ್ ಬೀಳೋದು ಅವಶ್ಯಕತೆನೇ ಇಲ್ಲ ನೀವು ಮಾಡೋದು.